ಖ್ಯಾತ ವಕೀಲರು ಮತ್ತು ವಾಗ್ಮಿಗಳಾಗಿರ್ತಕ್ಕಂಥ ನರಸಿಂಹನಾರಾಯಣ ಅವರೇ, ವಿವಿಧ ಕಾಮಗಾರಿಗಳು ಬೆಳಗ್ಗೆಯಿಂದ ಕೂಡ ಇಲ್ಲಿ ತನಕ ನನ್ನ ಜೊತೆ ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ನಗವಾರ ಅಂದ್ರೆ ಏನೋ ವಿಶೇಷ ನನಗೆ. ಈ ನಗವಾರ ಅಂದ್ರೆ ವಿಶೇಷ, ಯಾಕಂದ್ರೆ ನಾನು ಬಂದಾಗಿಂದ ಕೂಡ ನಗವಾರಕ್ಕೆ ಊರ ಹಬ್ಬದ ದಿವಸ ಊಟಕ್ಕೆ ಬರ್ತೀನಿ. ಅದಂದ್ರೆ ಬಾಂಧವ್ಯ, ಈ ಊರಿಗೆ ಬರ್ಲೇಬೇಕು ಅನ್ನೋ ಬಾಂಧವ್ಯ ಅನ್ನೋ ಒಂದು ಬಾಂಧವ್ಯ. ಅದರಿಂದ ಇವತ್ತು ಬೈರಕೂರು ಹೋಬಳಿಯ ಏನು ದೇವ್ರ ಮೂಲೆ ಅಂತ ಏನ್ ಕರಿತೀವಿ ಅಂತ ಬೈರಕೂರು ಹೋಬಳಿಯ ವಿವಿಧ ಕಾಮಗಾರಿಗಳನ್ನ ಮತ್ತೆ ಇನ್ನೊಂದೇನಂತಂದ್ರೆ ಮತ್ತೆ ಫಸ್ಟ್ ವೀಕ್ ಅಲ್ಲಿ ನವೆಂಬರ್ ಫಸ್ಟ್ ವೀಕ್ ಅಲ್ಲಿ ಮತ್ತೆ ಏಳು ಪೂಜೆ ಇದೆ, ಮತ್ತೆ ಬರ್ಬೇಕು, ಏಳೆಂಟು ಪೂಜೆ ಇದೆ. ಮತ್ತೆ ಪೆದ್ದೂರಿಂದ ಪೆದ್ದೂರ್ ಗೇಟ್ ತನಕ ಸುಮಾರು ಏಳು ಕೋಟಿ ರೂಪಾಯಿ ಅಮೌಂಟ್ ಹಾಕಿದ್ದೀನಿ, ಆ ರೋಡ್ಗೂ ಪೂಜೆ ಮಾಡ್ಲಿಕ್ಕೆ ಬರ್ಬೇಕು. ಹಾಗೂ ಪುನ್ನಳ್ಳಿಗೆ ಆ, ಮತ್ತೆ ಹಾಕಿದ್ದೀನಿ. ಮತ್ತೆ ಚಿನ್ನಳ್ಳಿಯಿಂದ ಮತ್ತೆ ಆ, ಏನು ನಮ್ಮ ಆ, ಇದು- ಇದರಿಂದ ಬರ್ಬೇಕಾಗಿರ್ತಕ್ಕ ಪರ್ಮ ಇದು ಕಾಡನಹಳ್ಳಿ ಬೈರ್ಕೂರು ಬೈಪ್ನಳ್ಳಿವರೆಗೂ ಅದೊಂದು ಮೂರು ಕೋಟಿ ರೂಪಾಯಿ ಅಮೌಂಟ್ ಹಾಕಿ ಅದಕ್ಕೂ ಬರ್ಬೇಕಾಗುತ್ತೆ, ಅದಕ್ಕೂ ಬರ್ಬೇಕಾಗುತ್ತೆ. ಅದಕ್ಕೆ ಸಾಕಷ್ಟು ವಿಚಾರಗಳು ಬಂದಾಗ ನಿಮ್ಮ ಹತ್ರ ಮಾತಾಡ್ತಕ್ಕಂಥ ಸಮಯ ಬಂದಿದೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಮೊನ್ನೆ ನಾನು ವಿದೇಶದಲ್ಲಿದ್ದಾಗ ನಮ್ಮ ಹೆಂಡತಿ ಫೋನ್ ಮಾಡೋದು ಮಾತಂತು, ಇವತ್ತು ಫಸ್ಟ್ ನ್ಯೂಸ್ ನೋಡ್ದ ಅಂತ. ಏನಂತಂದ್ರೆ ಸರ್ವೆ ಬಂದಿದ್ದ ನೋಡ್ದ ಅಂತಂದ್ರೆ ನಾನು ನೋಡಕ್ಕೆ ಸ್ವಲ್ಪ ಟೆನ್ಷನ್ ಆಯ್ತು. ಯಾಕಂತಂದ್ರೆ ಆ ಕುರುಡುಮಲೆ ಗಣೇಶನ ಪೂಜೆ ಮಾಡ್ಕೊಂಡು ಆ ಟಿವಿ ಅವರು Mulbagal ತಾಲೂಕು ಎಲ್ಲ ಕಡೆ ಹೋಗಿ ಕೇಳಿದ್ದಾರೆ. ಏನಂತ ಕೇಳಿದಾರೆ ಅಂತಂದ್ರೆ ಸಮೃದ್ಧಿ ಮಂಜು ಹೇಗೆ, ಸಮೃದ್ಧಿ ಮಂಜು ಹೇಗೆ ಅಂತ ಕೇಳಿದ್ದಾರೆ. ನನಗೆ ಅದ್ ನೋಡ್ಲಿಕ್ಕೆ ಎಷ್ಟು ಹಾರ್ಟ್ ಬೀಟ್ ಸ್ಟಾರ್ಟ್ ಆಯ್ತು ಅಂದ್ರೆ ಯಾರೇನ್ ಬೈತಾರೋ ಅನ್ನೋದು ನನ್ಗೆ ಕೊರತೆ ಇತ್ತು, ಬೈತಾರೆ ಅನ್ನೋ ಕೊರತೆ ಇತ್ತು. ಆದ್ರೆ ನನ್ನ ಮತದಾರ ಪ್ರಭು- ಪ್ರಭುಗಳು, ಅದಕ್ಕೆ Mulbagal ತಾಲೂಕಿನ ಎಂತ ಸದ್ರೋಹಿ ಜನಗಳು ಅಂತಂದ್ರೆ, ಎಂತ ಹೃದಯಂತ ಜನಗಳು ಅಂತಂದ್ರೆ, ಇಪ್ಪತ್ತ ಐದು ಜನ ಮಾತಾಡಿದ್ರೆ ಇಪ್ಪತ್ತೈದು ಜನ ಇಪ್ಪತ್ತ್ ಮೂರು ಜನ ಆ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ, ಅನುದಾನ ಬರ್ತಾ ಇಲ್ಲ, ಅನುದಾನ ಬರ್ತಾ ಇಲ್ಲ, ಅನುದಾನ ಬಂದ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು ಅನ್ನೋ ಭರವಸೆ ಕೊಡ್ತು. ನನ್ಗೆ ಬಹುಶಃ ನಾನು ಗೆದ್ದಿದ್ದೀನಿ, ನನ್ಗೆ ಗೆದ್ದಾಗ ಖುಷಿ ಆಗಿಲ್ಲ, ಮೊನ್ನೆ ನಾನು ಗೆದ್ದಿದ್ದೀನಿ ಅಂತ ಮನಸ್ಸಿಗೆ ತೃಪ್ತಿ ಆಗಿದೆ. ನಾನು ಅಷ್ಟೇ ಕೇಳೋದು. ಇವತ್ತು ನಾನು ಬಂದ ತಕ್ಷಣ ಇವತ್ತು ಕೆ ಬೈಪಲ್ಲಿ ರೋಡ್ ಸುಮಾರು ಆಕ್ಸಿಡೆಂಟ್ ಆಯ್ತಾ ಇದೆ, ಸುಮಾರು accident daily. K Baipalle road ಇವತ್ತು ಐವತ್ತರ ತರ ಮಾಡಿದೆ. ಅದಾದ್ಮೇಲೆ ಕುನ್ನೂರು ರೋಡ್, ಕುನ್ನೂರು ತಿರುಮಲಿ ಮೇಲಿನಿಂದ ನಮ್ಮ ಒಡ್ಡಳ್ಳಿ ಗೇಟ್ವರೆಗೂ ಐವತ್ತರ ಮಾಡಿದೆ. ಅದಾದ್ಮೇಲೆ ತೈಲೂರು ನಾ ಇಲ್ಲಿಂದ ಕುಂಡ್ರಪಾಳ್ಯ ತನಕ ಹೈವೇ ಮಾಡಿದ್ವಿ. ಅದಾದ್ಮೇಲೆ ಕೆಜಿಎಫ್ ರೋಡ್ ನಮ್ಮ ಜೀರೋ ಇಂದ ಅಪ್ ಟು ಚಿಕ್ಕ ಗುಡ್ಡಳ್ಳಿವರೆಗೂ ಹೈವೇ ಮಾಡಿದ್ವಿ. ಹಾಗೂ ಏನ್ ನಮ್ಮ ಕೂಕುಂಟೆ ನಮ್ಮ ಆಂಧ್ರ ಗಡಿಭಾಗ ಅದನ್ನ ಹೈವೇ ಮಾಡಿದ್ವಿ. ಇವತ್ತು ಸಂಪರ್ಕದಲ್ಲಿ ಇರ್ತಕ್ಕಂತ ಏನು ಟೌನ್ ಬರ್ತಕ್ಕಂತ ಏನು ಹೊಸ ರೋಡ್ ಎಲ್ಲಾ ರೋಡ್ಗಳಿಗೂ ಅಮೌಂಟ್ ತಂದು ಟ್ರಿಪಲ್ ಆರ್ ಇಂದ ಆಗ್ಲಿ, ಎಲ್ಲಾ ಸ್ಕೀಮ್ಸ್ ಸಿರಾ ಇಂದ ಆಗ್ಲಿ ಅಮೌಂಟ್ ತಂದು ಕೆಲಸ ಮಾಡಕ್ಕೆ ಎರಡು ಚಾಲನೆ ಕೊಟ್ಟು ಕೆಲಸ ನಡೀತಾ ಇದೆ. ಅದಾದ್ಮೇಲೆ ನಾನು ಹಳ್ಳಿ ಕಡೆ ಸ್ಟಾರ್ಟ್ ಮಾಡಿದೀನಿ. ಹಳ್ಳಿ ಕಡೆ ಎಷ್ಟು ಆಗುತ್ತೋ ಅಷ್ಟು ಭಗವಂತ ನೀವು ಕೊಟ್ಟಿರ್ತಕ್ಕಂಥ ಒಂದು ನಾನು ಶಕ್ತಿ ಮೀರಿ ಕೆಲಸ ಮಾಡಿ ಕಿತ್ತಾಡಿ ನನ್ಗೆ ಬೇಕು ಕೊಡು, ನನ್ಗೆ ಬೇಕು ಕೊಡು ಅಂತ ಗಲಾಟೆ ಮಾಡಿ ತಗೊಂಡ್ಬರ್ತಾ ಇದ್ದೀನಿ. ಆದ್ರೂ ಸಾಕಾಗ್ತಾ ಇಲ್ಲ. ಭವಿಷ್ಯ ಭಗವಂತ ಏನಾದ್ರೂ ನಾನು ಓಡೋ ಫಾಸ್ಟ್ ಏನೋ ಒಂದು ವರ್ಷ ಸರ್ಕಾರ ಸಿಕ್ಕಿದ್ರೆ ದಯವಿಟ್ಟು ಜೂನ್ ಪರ್ಯಂತ ನೆನೆಸ್ಕೊಬೇಕು ಅಂತ ಕೆಲಸ ಮಾಡಕ್ ನಾನು ರೆಡಿ ಇದ್ದೀನಿ. ಆದ್ರೆ ದರಿದ್ರ ವಶ ದರಿದ್ರ ವಶ. ಇಂಥ ಸರ್ಕಾರ ಸಿಕ್ಕಿರೋದು ದರಿದ್ರ ವಶ ನಮಗೆ. ಎಪ್ಪತ್ತೆರಡು ಜನ ಹೊಸಬರು ಶಾಸಕರು ಏನ್ ಆಸೆ ಇಟ್ಕೊಂಡ್ ಬಂದಿದೀವಿ, ಓ ಎಂ ಎಲ್ ಎ ಅಟ್ಲುಂటుంది, ಎಂ ಎಲ್ ಎ ಇಟ್ಲುಂటుంది ಅಂದ್ಬಿಟ್ಟು ಎಲ್ಲ ಆಸೆನೂ ಮಣ್ಣಾಗ್ಬಿಡ್ತು. ಯಾಕೆ ಹೇಳಿ? ನಾವ್ ಅನ್ಕೊಂಡಾಗೆ, ನಾವ್ ಗೆದ್ದಂಗೆ, ನಾವ್ ಆಸೆ ಪಟ್ಟಂಗೆ ಸರ್ಕಾರ ಇಲ್ಲ, ಸರ್ಕಾರ ಇಲ್ಲ. ಏನ್ ಮಾತಾಡಿದ್ರು ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾರೆ. ಆರು ತಿಂಗಳಾಗಿದೆ, ಎರಡ್ ಸಾವಿರ ರೂಪಾಯಿ ಅಮೌಂಟ್ ಗ್ಯಾರಂಟಿ ಅಮೌಂಟ್ ಕೊಟ್ಟು ಆರು ತಿಂಗಳಾಗಿದೆ. ಹೆಣ್ಣು ಮಕ್ಕಳು ಇವತ್ತು ಅರ್ಥ ಮಾಡ್ಕೊಬೇಕು. ಯಾಕೆಂದ್ರೆ ಇವತ್ತೇನಾಗಿದೆ ಅಂದ್ರೆ ಸಿದ್ದರಾಮಯ್ಯಗೆ ಕುರ್ಚಿ ಉಳಿಸ್ಕೊಳ್ಳೋ ಭಾಗ್ಯ, ಡಿ ಕೆ she ಕುರ್ಚಿ ಕಿತ್ಕೊಳ್ಳೋಕ್ ಭಾಗ್ಯ, ಉಳಿದವರಿಗೆ ಅವನ ಇವನ ಅಂತ ಭಾಗ್ಯ, ಆ ಕಡೆ ಈ ಕಡೆ ಭಾಗ್ಯ. ಇದೇ ಇದರಲ್ಲಿ ಅವರು ದಿನನಿತ್ಯ R S S R S S R S S, ಗುಂಡಿ ಗುಂಡಿ ಗುಂಡಿ, ಚೇರು ಚೇರು ಚೇರು, ನವೆಂಬರ್ ವಾಂತಿ ನವೆಂಬರ್ ವಾಂತಿ ನವೆಂಬರ್ ವಾಂತಿ, ಕ್ರಾಂತಿ ಇಲ್ಲ ವಾಂತಿ ಆಗಲ್ಲ. ನಮ್ಮನ್ನ ಡೈವರ್ಟ್ ಮಾಡ್ತಾರೆ ಅಷ್ಟೇ, ನಮ್ಮನ್ನ ಮೂರ್ಖ ಮಾಡ್ತಾರೆ. ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ನವೆಂಬರ್ಗೆ ನಿಮ್ ಸವಾಲ್ ಹಾಕಿ ಹೇಳ್ತಾ ಇದ್ದೀನಿ ನಿಮ್ಗೆ. ಇವತ್ತು ನಮ್ಮನ್ನ ಮೂರ್ಖರಾಗಿ ಮಾಡ್ತಾರೆ. ಯಾಕೆಂದ್ರೆ ಇದ್ರ ಬಗ್ಗೆ ಜನ ಮರಳಿರ್ಬಿಟ್ಟು ನಿಮ್ಮನ್ನ ಡೈವರ್ಟ್ ಮಾಡ್ತಾರೆ, ಡೈವರ್ಟ್ ಮಾಡ್ತಾರೆ. ಈ ಸರ್ಕಾರ ಬೇರೆದ್ರ ಬಗ್ಗೆ ಹೋಗ್ಲಿ ಅಂತ ದಿನನಿತ್ಯ ಟಿವಿ ನೋಡಿ ಅಂದ್ಬಿಟ್ಟು ನಮ್ಮನ್ನ ಡೈವರ್ಟ್ ಮಾಡ್ತಾರೆ. ಎಪ್ಪತ್ತೆರಡು ಜನ ಶಾಸಕರು, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು ಕೂಡ ಶಾಪ ಆಗ್ತಾ ಇದ್ದಾರೆ. ಯಾಕಂತ ನಮ್ಮ ಬೆಳವಣಿಗೆ ಆಗ್ತಾ ಇಲ್ಲ, ನಮ್ ಕೈಲಿ ಆಗ್ತಾ ಇಲ್ಲ. ಆದ್ರೂನು ಈ ತರ ಕಿತ್ಕೊಂಡ್ಬಂದು ಈ ತರ ಕಿತ್ಕೊಂಡ್ಬಂದು ಎಲ್ಲೋ ಒಂದ್ ಕಡೆ ಬಂದು ಈ ಗುಂಡಿ ಮುಚ್ಚೋದು, ಈ ರೋಡ್ ಹಾಕೋದು ಕೆಲಸ ಮಾಡ್ತಾ ಇದ್ವಿ. ದಯವಿಟ್ಟು ಏನು ನಿಮಗೆ ಭರವಸೆ ಕೊಟ್ಟು ನೀವು ಓಟ್ ಹಾಕಿದ್ರೆ ನಾನು ರೀಚ್ ಮಾಡಕ್ ಆಗ್ತಾ ಇಲ್ಲ. ನನ್ನ ಕನಸು ಜಾಸ್ತಿ ಇತ್ತು, ಆಗ್ತಾ ಇಲ್ಲ. ಇವತ್ತು ಹೈಟೆಕ್ ಕ್ರೀಡಾಂಗಣ ಬೇಕಾಗಿತ್ತು, ಕೊಡ್ತಾ ಇಲ್ಲ. ಬಟ್ ಆದ್ರೂನು ಬೇರೆ ಒಂದು ಸ್ಕೀಮ್ ಇಂದ ಕಿತ್ಕೊಂಡ್ಬಂದು ಒಂದು ಕ್ರೀಡಾಂಗಣ ಮಾಡ್ತಾ ಇದ್ದೀನಿ, ಲೈಟಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಅರವತ್ ಅರವತ್ತು ಕೋಟಿಯಲ್ಲಿ ಇವತ್ತು ನವರತ್ನದಲ್ಲಿ ಒಳ್ಳೆ ಒಂದು ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಹೇಳೋದಿಷ್ಟೇ, ತಾಳ್ಮೆಯಿಂದಿರೋಣ. ತಾಳ್ಮೆ ಬಹಳ ಮುಖ್ಯ. ಯಾವ ಕೆಲಸದವರು ಕೂಡ ತಾಳ್ಮೆ ಆಯ್ತಲ್ವಾ, ತಾಳ್ಮೆಯಿಂದಿರೋಣ. ಖಂಡಿತವಾಗ್ಲೂ ನಮ್ಗೆ ಒಳ್ಳೆ ದಿವಸ ಬಂದೇ ಬರುತ್ತೆ ಅಂತ ಹೇಳ್ತಾ ಇವತ್ತು ಚಿಕ್ಕ ನಮ್ಮ ಏನು ಕಡಗಡಲಿ ಕ್ರಾಸ್ ಇಂದ ಅಪ್ ಟು ಚಿಕ್ಕನಾಗವರೆಗೂ ಎಲ್ಲೋ ಒಂದ್ ಕಡೆ ಒಂದು ಕೋಟಿ ಅಮೌಂಟ್ ಹೋಗಿತ್ತು. ನಿನ್ನೆ ನಾನು ಶ್ರೀನಿವಾಸ್ ಸರ್ಗೆ ಹೇಳಿ ಒಂದು ಕೋಟಿ ಕಂಟಿನ್ಯೂ ಮಾಡ್ಬಿಡಿ, ಊರಿಗೆ ಹೋಗ್ತಾ ಇದೀವಿ, ಅಪ್ ಟು ಚಿಕ್ಕನಾಗೂರು ಹಾಕ್ಬಿಡಿ ರೋಡ್ ಅಂತ. ಯಾಕಂದ್ರೆ ನಾಳೆಯಿಂದಾನೆ ಈ ವೀಕೆಲ್ಲ ವರ್ಕ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನಾವು ತಾಳ್ಮೆಯಿಂದಿರೋಣ, ಒಳ್ಳೆ ಕಾಲ ಬರ್ತದೆ. ಇದೇ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು ಕುಮಾರಣ್ಣ ಊರಿಗೆ ಬರ್ತಾವ್ರೆ. ನಾವೆಲ್ಲ ಕೇಳೋಣ, ನಾವು ಬದುಕಲಿಕ್ಕೆ ಏನಾದ್ರು ಫ್ಯಾಕ್ಟ್ರಿ ಕೊಡು ಅಂತ, ಬದುಕಲಿಕ್ಕೆ ಒಂದು ಫ್ಯಾಕ್ಟ್ರಿ ಕೊಡು, ನಮ್ಮ ಮಕ್ಕಳು ಬದುಕಲಿಕ್ಕೆ ಏನಾದ್ರು ಫ್ಯಾಕ್ಟ್ರಿ ಕೊಡು ಅಂತ ಕೇಳೋಣ. ಒಂದ್ ನಾಲ್ಕೈದು ಸಾವಿರ ಜನ ಕೆಲಸಕ್ಕೆ ನಮ್ಮ ಮಕ್ಕಳು ಹೋಗ್ಬಿಟ್ರೆ ಬಹುಶಃ ಅದಕ್ಕಿಂತಲೂ ನಮ್ಗೆ ಶ್ರೇಯಸ್ಸು ನಿಮ್ಗೆ ಇನ್ನೊಂದು ಬೇಕಾಗಿಲ್ಲ. ಬಹುಶಃ ಮೂವತ್ತನೇ ತಾರೀಕು ನಮ್ಮ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಇಡೀ Mulbagal ತಾಲೂಕಿನ ಎಲ್ಲಾ ಊರುಗಳಿಂದ ನಾನು ಕರಿತಾ ಇದ್ದೀನಿ, ನಿಮ್ಮನ್ನು ಕರಿತಾ ಇದ್ದೀನಿ. ನಿಮ್ ಜೊತೆ ಊಟ ಮಾಡ್ಬೇಕು, ಅವ್ರನ್ನ ಮಾಡ್ಬೇಕು. ಮತ್ತೊಮ್ಮೆ ಕುಮಾರ ನಮ್ ಕೈ ಸಿಕ್ಕಿದ್ದಾರೆ, ಅವ್ರನ್ನ ಉಳಿಸ್ಕೊಬೇಕು ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ಊರಿನ ಎಲ್ಲಾ ಪ್ರಮುಖ ಮುಖ್ಯಸ್ಥರು, ವಿಶೇಷವಾಗಿ ನನ್ನ ಸತ್ಯರಿಗೂ ಅವ್ರ ಕುಟುಂಬದವ್ರಿಗೂ, ಎಲ್ಲ ನನ್ನ ನನ್ನ ಕುಟುಂಬದವರು, ಎಲ್ಲ ರಘುವಾರ್ ಕುಟುಂಬದವರು ಕೂಡ ನಮಸ್ಕರಿಸುತ್ತಾ, ನಾನು ಇನ್ನು ನಾಲ್ಕು ಪೂಜೆ ಇದೆ, ಮಳೆ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದೆ, ಕತ್ಲಾಗ್ತಾ ಇದೆ, ಇಲ್ಲಿಂದ ಹೋಗ್ಬೇಕು ಅಂತ ಹೇಳ್ತಾ ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲಾ ನಾಯಕರಿಗೂ ವಂದಿಸ್ತಾ ನಾನು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಒಗ್ಗಟ್ಟು ಇದ್ರೆ, ಒಗ್ಗಟ್ಟು ನಮ್ಮಲ್ಲಿ ಇದ್ರೆ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾರು ಏನ್ ಬೇಕು ಮಾಡಕ್ಕಾಗಲ್ಲ, ಯಾರೇನು ಮಾಡಕ್ಕೆ ಆಗಲ್ಲ. మీ పంచలేకొస్తాను, మీ ఇంట్లో కూర్చుంటే మీ పెట్టి తిందని మళ్ళీ పోతాను. నాకు ఉన్ని లేక పని నేను నీ బిడ్డ, నేను మీ బిడ్డ, నాకు అనుదానం వస్తుందో లేదో నాకు తెలియదు, అర్థమవుతుందా? నేను మీ ఇంటి దగ్గర వచ్చి మీ దగ్గర కూర్చొని తినేసిపోతాను, ఆ ఎక్కువ నాకు ఉంది. అయినా కూడా నేను తర్లా పట్టేది, అట్రాసిటీ కేసులు ఎత్తిచ్చేది, తర్లా పట్టేది, వానికి ఎత్తుకట్టేది, అఫీషియల్ ఎత్తుకట్టేది తప్ప నేను చేసేలే. ఇప్పుడు ఇప్పుడు నడుస్తా ఉండే కార్య ఇది సూయేస్తే సమృద్ధి ఎవరు తెస్తాడు అధికారులు, వాళ్ళకి అదనే పని ಅಂತ ಒಂದು నాయకులు ఉన్నారు కాంగ్రెస్ వాళ్ళదే పని. నేను ఏడాది లెటర్ ఇస్తాను, లెటర్ ఇచ్చేది నేను లెటర్ ఇచ్చాను పోండి, లెటర్ ఇచ్చాను. ಇಲಿ ಎಲ್ಲಿರೂ ಬಿಲ ತಗೊಳ್ಳೇಬೇಕು, ಇಲಿ ಎಲ್ಲಿ ಬಂದು ಬಿಲ ತಗೊಳ್ಬೇಕು, ಯಾವ ಅಂಶ ಬಂದು ನನ್ನ ಕೆಳಗೆ ಕೆಲಸ ಮಾಡ್ಲೇಬೇಕು. ಯಾಕೆ ತಾಲೂಕು ಪ್ರಜೆ ನಾನು, ಈ ತಾಲೂಕು ಸಚಿವ ನಾನು, ಯಾವ ಡಿಪಾರ್ಟ್ಮೆಂಟ್ ಯಾವ ಅಧಿಕಾರ ಬಂದ್ರೆ ಕೂಡ ನನ್ನ ಕೆಳಗೆ ಕೆಲಸ ಮಾಡಬೇಕು. ಅದಕ್ಕೆ ನಾನು ಯಾರಿಗೂ ಲೆಟರ್ ಕೊಡೋದು, ನಾನು ಕೊಡೋದು ನೀವು ಅಡ್ಡ ಹಾಕೋದು. ಒಂದಲ್ಲ ಒಂದ್ ದಿವಸ ನನಗೂ ಕಾಲ ಬರ್ತದೆ, ನಾನ್ ಅಡ್ಡ ಹಾಕೋ ರೀತಿ ಹೆಂಗಿರುತ್ತೆ ಅಂದ್ರೆ ನೀವು ಕೆಳಗಡೆ ಮುಟ್ಕೊಡ್ಕೊಂಡು ಅಡ್ಡ ಹಾಕ್ತೀರಂಗೆ. ಇವತ್ತು ನಾನು ಏನ್ ಅಡ್ಡ ಹಾಕ್ತಾ ಇದ್ರಿ, ಅಧಿಕಾರಿ ಅಡ್ಡ ಹಾಕ್ತಾ ಇದ್ರಿ, ಅಧಿಕಾರಿ ಸಪೋರ್ಟ್ ಮಾಡಿ, ಭ್ರಷ್ಟ ಅಧಿಕಾರಿ ಏನ್ ಸಪೋರ್ಟ್ ಮಾಡ್ತಾ ಇದ್ರಿ, ನನಗೂ ಒಂದು ಕಾಲ ಬರ್ತದೆ, ಅದು ಹತ್ತಿರದಲ್ಲೇ ಬರ್ತದೆ. ಹತ್ತಿರದಲ್ಲಿ ಬಂದಾಗ ಕೆಳಗಡೆ ನೀವು ಮುಟ್ ನೋಡ್ಕೋಬೇಕು ಅಂತ ಕಾಟ ಕೊಡ್ತೀನಿ ನಾನು. ಇವತ್ತು ನಾನು ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಯಾರ್ಯಾರು ತರಲೆ ಕೆಲಸ ಮಾಡ್ತಾ ಇದ್ರಿ, ಯಾರ್ಯಾರು ಕಾಲೆಳಿತಾ ಇದ್ರಿ, ಎಲ್ಲೆಲ್ಲಿ ಹೋಗಿ ಯಾರ್ಯಾರು ರೆಕಮೆಂಡ್ ಮಾಡ್ತಾ ಎಲ್ಲ ಸಮೃದ್ಧಿ ಮಂದಿ ಗೊತ್ತಿದೆ. ಆದ್ರೆ ನಾನು ಮೂರ್ಖನಾಗಿದ್ದೀನಿ, ಸರಿ ಮೂಕನಾಗಿದ್ದೀನಿ, ಮೂಕಪೇಕ್ಷನಾಗಿರ್ತೀನಿ. ಆದ್ರೂ ನನಗೂ ದೇವರು ಒಂದಲ್ಲ ಒಂದ್ ದಿವಸ ಸರ್ಕಾರ ಬರ್ತದೆ, ಆಗ ನಾನು ತೋರಿಸ್ತೀನಿ. ಅప్పుడు చూపిస్తా. ಇವತ್ತು ಯಾರ್ಯಾರು ಎಲ್ಲೆಲ್ಲಿ ನನ್ನ ಅನುದಾನಕ್ಕೆ ಅಡ್ಡ ಹಾಕಿದಿರಿ, ಯಾವ ಯಾವ ಲೆಟರ್ ಹೋಗಿದೆ, ಯಾವ ಯಾವ ತಾಲೂಕು ಶಾಸಕರು Mulbagal ತಾಲೂಕು ಇದಕ್ಕೆ ಲೆಟರ್ ಕೊಟ್ಟಿದ್ರಿ, ಭಗವಂತ ಒಬ್ರಿದ್ರೆ ನೋಡ್ತಾ ಇರ್ತಾನೆ. ಯಾಕೆ ಗೊತ್ತಾ? ಪ್ರಜಾಪ್ರಭುತ್ವ ನಾನು ಕೂಡ ಶಾಸಕ, ಕಳ್ಳ ಶಾಸಕ ಆಗಿಲ್ಲ, ಪ್ರಜಾಪ್ರಭುತ್ವದಿಂದನೇ ಶಾಸಕನಾಗಿದ್ದೀನಿ ನಾನು. ಜನ ಮೆಚ್ಚ ಶಾಸಕ ಮಾಡಿದ್ದಾರೆ. ಆದ್ರೆ ಒಂದು ನನ್ನ ಕಣ್ಣಲ್ಲಿ ನೀರು ಬರ್ತಕ್ಕಂಥ ವಿಷಯ, ಇನ್ನೊಂದು ಮುಂದೊಂದು ಮಾತಾಡ್ತಕ್ಕಂಥ ಜಾಯಮಾನ ಸಮೃದ್ಧಿದಿಲ್ಲ. ನನ್ನ ಹತ್ರ ಇರ್ಲಿ ಇಲ್ದೇ ನಾನು ಓಪನ್ ಆಗೇ ಮಾತಾಡೋದು. ಇವತ್ತು ಅನುದಾನ ಇಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಬಂದಿರ್ತಕ್ಕಂಥ ಹಾಕೊಂಡ್ ಬರ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ನಾಚಿಕೆ ಆಗ್ಬೇಕು. ಕಾಂಗ್ರೆಸ್ ಶಾಸಕ ನೂರು ಕೋಟಿ, ನನ್ಗೆ ಹತ್ತು ಕೋಟಿ. ನೀವೇ ಯೋಚನೆ ಮಾಡಿ, ಒಂದ್ ನೂರು ರೂಪಾಯಿ ನಾಲ್ಕು ರೂಪಾಯಿ ಹತ್ತು ರೂಪಾಯಿ ಎತ್ಕೊಂಡ್ಬಂದು ಯಾವ ಊರಿಗೆ ಎಲ್ಲಿ ರೋಡ್ ಹಾಕ್ಲಿ ನಾನು, ಯಾವ ಗುಂಡಿ ಮುಚ್ಚಲಿ ನಾನು? ಇವತ್ತು ನನಗೆ ಹತ್ತು ಕೋಟಿ ಕೊಟ್ಟಿದ್ದಾರೆ, ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ. ಇಪ್ಪತ್ತೈದು ಮಂದಿ ಕೋಟಿ ಕೊಟ್ಟಿದ್ದಾರೆ. ಪಾಪ ಇವ್ರು ನಮ್ ಕಾಂಟ್ರಾಕ್ಟರ್ ಎಲ್ಲ ತಾಳಿ ಇರ್ತಕ್ಕಂಥ ಅವ್ರ ಹೆಂಡತಿ ಒಡವೆ ಒಡವೆ ಇಟ್ಟಿದ್ದಾರೆ, ಕೆಲಸ ಮಾಡ್ತಾರೆ ನನ್ ಕಾಟ. ಇವತ್ತು ಕಾಂಟ್ರಾಕ್ಟ್ ಉಳಿದ್ರೆ ಮಾತ್ರ, ಅವ್ರು ಮಾತ್ರ ಉಳಿದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ವರ್ಷಕ್ಕೆ ಬಿಲ್ ಆಗ್ತದೆ ಪಾಪ. ಸೊ ದಯವಿಟ್ಟು ಮುಂದಿನ ದಿವಸ ಒಳ್ಳೆ ಸರ್ಕಾರ ನಡ್ತಕ್ಕಂಥ ದೇವ್ರ ಸರ್ಕಾರ ಕೊಡ್ಲಿ, ಇಂಥ ಸರ್ಕಾರ ತೊಲಗ್ಲಿ. ಆದಷ್ಟು ಬೇಗ ನಾವು ಗಡಿಭಾಗದಲ್ಲಿದ್ದೀವಿ, ಗಡಿಭಾಗದಲ್ಲಿದ್ದೀವಿ, ನಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇಷ್ಟು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಒಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಜೈ ಕರ್ನಾಟಕ ಮಾತೆ.